Hi friends, welcome to the channel Nishkala's Parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ನಾವಿವತ್ತು ನಮ್ಮ ಮಕ್ಕಳದ್ದು ಸ್ಕೂಲ್ ಅಡ್ಮಿಷನ್ಗೆ ಅಂತ ಬಂದಿದ್ದೀವಿ. admission ಕೂಡ ಆಯ್ತು. ಆದ್ಮೇಲೆ ಅವ್ರು ಹೇಳಿದ್ರು ಪಾಸ್ಪೋರ್ಟ್ ಸೈಜ್ ಬೇಕು, ಅದೇ ಇವ್ರ ಸ್ಕೂಲ್ ಯೂನಿಫಾರ್ಮ್ ಇಂದಾನೇ ಆಗ್ಬೇಕು ಅಂತ. ನಾವು ಕಲರ್ ಡ್ರೆಸ್ ಇಂದ ತೆಗೆಸ್ಕೊಂಡ್ ಬಂದಿದ್ವಿ, ಅದಾಗಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವ್ ಇವಾಗ ಅವರು ಅಡ್ರೆಸ್ ಎಲ್ಲ ಕೊಟ್ಟಿದ್ರು, ನಾವಿವಾಗ ಅಲ್ಲಿಗೆ ಬಂದಿದೀವಿ ಯೂನಿಫಾರ್ಮ್ಸ್ ಎಲ್ಲ ತಗೊಂಡ್ ಹೋಗೋಣ ಅಂತ. ಇನ್ನ ಸ್ಕೂಲೇ ಸ್ಟಾರ್ಟ್ ಆಗೋದು 2 ತಿಂಗಳಿದೆ, ಅದಕ್ಕಿಂತ ಮುಂಚೆನೆ ಯೂನಿಫಾರ್ಮ್ಸ್ ಎಲ್ಲ ತಗೊಂಡು ಈ ಫೋಟೋ ಕ್ಲಿಕ್ ಮಾಡಿ ಅವ್ರಿಗೆ ಕೊಡ್ಬೇಕು. ಬುಕ್ಸ್ ಮಾತ್ರ ತಗೊಂಡಿಲ್ಲ, ಎಲ್ಲ ಶಾಪಿಂಗು ಮುಗ್ದಿದೆ ಇವರಿಬ್ರದ್ದು. ನೋಡಿ, ಇದೇ ಸ್ಕೂಲ್ ಯೂನಿಫಾರ್ಮು. ಅವಳಿಗೆ ಫಸ್ಟ್ ಒಂದ್ ಸ್ವಲ್ಪ ಇಷ್ಟ ಆಗ್ಲಿಲ್ಲ, ಅಮ್ಮ ಅಂತಿದ್ಲು. ಅದಾದ್ಮೇಲೆ ಇನ್ನೇನು ಮಾಡಕ್ಕಾಗಲ್ಲ, ಸ್ಕೂಲ್ ಯೂನಿಫಾರ್ಮ್ ನೋಡ್ಕೊಂಡ ಸ್ಕೂಲಿಗೆ ಸೇರ್ಸಕ್ಕಾಗುತ್ತೆ. ಅದಕ್ಕೋಸ್ಕರ ಪಾಪುಗಂತೂ ಸಖತ್ ಇಷ್ಟ ಅವನಿಗೆ. ಅವ್ನು ಯೂನಿಫಾರ್ಮೇ ಚೇಂಜ್ ಮಾಡ್ತಿರ್ಲಿಲ್ಲ. ಅವ್ರ ಫ್ರೆಂಡ್ಸ್ ಮನೆಗೆಲ್ಲ ತೋರ್ಸ್ಕೊಬೇಕು. ಮನೆಗ್ ಬಂದ್ಮೇಲೂ ಅಷ್ಟೇ ಫೋಟೋ ತಗ್ಸಕ್ಕೆ ಅಂತ ಹೋಗಿದ್ವಿ ಅಲ್ವಾ, ಅವಾಗ ಕೂಡ ಅವ್ರ ಫ್ರೆಂಡ್ಸಿಗೆಲ್ಲ ತೋರಿಸ್ಬೇಕು ಅಂತ ಹೇಳ್ತಾ ಇದ್ದ. ಅವನಿಗೆ ಒಂದ್ ಸ್ವಲ್ಪ ಅವನು ಏಜಿಗಿಂತ ಇನ್ನೊಂದ್ ಸ್ವಲ್ಪ ದೊಡ್ಡದೇ ತಗೊಬೇಕಾಗುತ್ತೆ. ಅವ್ನ್ ಸ್ವಲ್ಪ ಗುಂಡ್ ಗುಂಡಕ್ಕಿದ್ದಾನೆ, ಅದಕ್ಕೋಸ್ಕರ ಅವನಿಗೆ ಇವಾಗ ಬಂದ್ ಮತ್ತೆ ಬೇರೆ ಸೈಜ್ ಕೊಟ್ರು, ಹಾಕಿ ನೋಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಅವ್ನು ಎಷ್ಟು ಖುಷಿಯಾಗಿದ್ದಾನೆ ಅಂತಂದ್ರೆ, ಅವ್ನು ಅನ್ಕೊಂಡ್ಬಿಟ್ಟಿದ್ದ ಅಂಗಡಿ ನಮ್ ನಿತಿ ಮಾಮ ತರದೇ ಅಂತ. ನನ್ ತಮ್ಮನ್ ಕೂಡ ಅಂಗಡಿ ಇರೋದ್ರಿಂದ ಅಲ್ಲಿ ಅವನಿಗೆ ಭಯನೇ ಇಲ್ಲ ಒಂದ್ ಸ್ವಲ್ಪನೂ. ಅವ್ರ ಮಕ್ಳು ಅಲ್ಲಿ ಕೊಡೋರೆಲ್ಲ ಇರ್ತಾರಲ್ವಾ, ಅವ್ರು ಸಖತ್ ಅವನಿಗೆ ಹೆದ್ರಿಸಿದ್ರು ಇಲ್ಲ, ಅವ್ನು ಅವನ್ ಪಾಡಿಗೆ ಆಟ ಆಡ್ಕೊಂಡು ಎಲ್ಲ ಕಡೆ ಮಲ್ಕೊಂಡು ಆಟ ಆಡ್ತಿದ್ದ. ಒಂದ್ ಸ್ವಲ್ಪನೂ ಭಯನೇ ಪಡ್ತಿರ್ಲಿಲ್ಲ. ಅವನಿಗೆ ಈ ವರ್ಷ ಯೂನಿಫಾರ್ಮ್ ಇರ್ಲಿಲ್ಲ, ಅವನಿಗೆ ಕಲರ್ ಡ್ರೆಸ್ ಅಲ್ಲೇ ಕಳಿಸ್ತಾ ಇದ್ವಿ. ಇವಾಗ ಹೊಸ ಯೂನಿಫಾರ್ಮ್ ಆಗಿರೋದ್ರಿಂದ ಅವ್ನಿಗೆ ಒಂದ್ ಸ್ವಲ್ಪ ಅಟ್ರಾಕ್ಷನ್ ಜಾಸ್ತಿ, ಇಂಟ್ರೆಸ್ಟ್ ಜಾಸ್ತಿ ಬಂದ್ಬಿಟ್ಟಿದೆ ಯೂನಿಫಾರ್ಮ್ ಮೇಲೆ. ಸಖತ್ ಇಷ್ಟ ಪಡ್ತಾ ಇದ್ದ. ಮತ್ತೆ ಬ್ಯಾಗ್ ಕೂಡ ಬೇಕು ನನ್ಗೆ ಅಂತ ಹೇಳ್ತಾ ಇದ್ದ. ಸ್ವಲ್ಪ ರೇಟ್ ಜಾಸ್ತಿ ಅನ್ಸ್ತು ಇಲ್ಲಿ ಬ್ಯಾಗ್ದೆಲ್ಲ. ಅದಕ್ಕೋಸ್ಕರ ಕ್ಯಾಂಟೀನ್ ಅಲ್ಲಿ ನಾನು ಆಲ್ರೆಡಿ 2 ಬ್ಯಾಗ್ ತಗೊಂಬಂದಿದ್ದೀನಿ, ಚೋಟುಗೆ ಮತ್ತೆ ಅಮ್ಮುಗೆ ಅಂತ. ಇವನಿಗೆ ಸ್ವಲ್ಪ ಸ್ಮಾಲ್ ಸೈಜಸ್ ಎಲ್ಲ ಸಿಗಲ್ಲ ಅಲ್ಲಿ, ಅದಕ್ಕೋಸ್ಕರ ನೋಡೋಣ ಬ್ಯಾಂಗ್ಳೂರಿಗೆ ಹೋಗ್ತೀವಲ್ಲ ನನ್ನ ತಂಗಿ ಮನೆಗೆ, ಅವಾಗ ಹೇಗಿದ್ರು ಶಾಪಿಂಗ್ ಹೋಗೇ ಹೋಗ್ತೀವಿ, ಅಲ್ಲಿ ನೋಡಿದ್ರೆ ಆಯ್ತು, ಇಲ್ಲಿ ಬೇಡ ಅಂತ ಹೇಳ್ದೆ. ಅವನ್ ಕೂಡ ಸುಮ್ನೆ ಆದ. ಅವಾಗ ಅಷ್ಟೊಂದೇನು ನನ್ಗೆ ಫೋರ್ಸ್ ಮಾಡ್ಲಿಲ್ಲ ಬ್ಯಾಗ್ ಎಲ್ಲ ಕೊಡ್ಸು ಅಂತ. ಯಾಕಂದ್ರೆ ಅವನಿಗೆ ಶೂ ಯೂನಿಫಾರ್ಮ್ ಎಲ್ಲ ನೋಡ್ಬಿಟ್ಟೆ ಸಖತ್ ಖುಷಿ ಆಗ್ಬಿಟ್ಟಿದ್ದ ಅವನು. ಅದಕ್ಕೋಸ್ಕರ ಬೇರೆ ಏನು ಕೇಳ ಅಂತ ಇಂಟ್ರೆಸ್ಟೇ ಇರ್ಲಿಲ್ಲ ಅವಾಗ. ನಾವು ಯೂನಿಫಾರ್ಮ್ ಆದ್ಮೇಲೆ ಇಲ್ಲೇ ಶೂಸ್ ಕೂಡ ಇದೆಯಲ್ಲ, ಇಲ್ಲೇ ತಗೊಂಡ್ಬಿಡೋಣ ಅಂತ ಶೂಸ್ ಕೂಡ ತಗೊಂಡ್ವಿ. ಚೋಟು ಹತ್ರ ಬ್ಲ್ಯಾಕ್ ಶೂ ಇತ್ತು, ಅದು ಆದ್ರೂ ಕೂಡ ಅವಳಿಗೆ ಇನ್ನೊಂದು ಶೂ ತಗೊಳ್ಳೋಣ, ಮಳೆಗಾಲ ಬಂದ್ರೆ ಕಷ್ಟ ಆಗುತ್ತೆ ಅಂದ್ರು ನಮ್ಮ ಮನೆಯವರು. ಬ್ಲ್ಯಾಕ್ ಮತ್ತೆ ವೈಟ್ ಶೂ ಎರಡು ತಗೊಂಡ್ವಿ ಚೋಟುಗೆ. ಬಬ್ಲುಗೆ ಒಂದೇ ಯೂನಿಫಾರ್ಮು, ಇವಾಗ ಹಾಕೊಂಡಿದ್ನಲ್ವಾ ಅದೇ ಯೂನಿಫಾರ್ಮು, ಹಾಗಾಗಿ ಅವನಿಗೆ ಬ್ಲ್ಯಾಕ್ ಶೂ ಮಾತ್ರ ತಗೊಂಡ್ವಿ. ಇದಾದ್ಮೇಲೆ ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ನಾವು ಮನೆಗೆ ಹೊರಡ್ತೀವಿ. ತುಂಬಾನೇ ಖುಷಿ ಆಗುತ್ತೆ ಮಕ್ಳಿಗೆ. ನಿಜವಾಗ್ಲೂ ನಾವು ಈ ಸೀಟ್ ಸಿಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಸಿಕ್ಕರೆ ಹಾಕೋಣ, ಇಲ್ಲಾಂದ್ರೆ ಇವಾಗ ಎಲ್ಲಿ ಓದ್ತಿದಾರೆ ಅಲ್ಲೇ ಕಂಟಿನ್ಯೂ ಮಾಡ್ಲಿ ಅಂತ ಅನ್ಕೊಂಡಿದ್ವಿ. ಆದ್ರೆ ಲಕ್ಕಿ ಇಬ್ರು ಅಂತ ಹೇಳ್ಬೋದು, ಇಬ್ರಿಗೂನು ಒಂದೇ ಕಡೆ ಸೀಟ್ ಸಿಕ್ಕಿದೆ. ಅಲ್ಲಿ ಸಿಗೋದ್ ಕಷ್ಟ ಒಂದ್ ಸ್ವಲ್ಪ, ಅದ್ರಲ್ಲಿ 40 ಮೆಂಬರ್ಸ್ ನ ಮಾತ್ರ ತಗೊಂತಾರೆ. ಅದು ನಮ್ಗೆ ಎಕ್ಸ್ ಸರ್ವಿಸ್ ಮ್ಯಾನ್ ಕೋಟಾದಲ್ಲಿ ಆಗಿರೋದು ಇಬ್ರಿಗೂ ಕೂಡ.
ಎಲ್ರು ಫುಲ್ ಆಶ್ಚರ್ಯ ಪಡ್ತಾ ಇದ್ರು. ನಾವು ಅದು ರಿಸಲ್ಟ್ ಲಿಸ್ಟ್ ಎಲ್ಲ ಅಲ್ಲಿ ಹಾಕಿರ್ತಾರಲ್ವಾ ನೋಟಿಸ್ ಬೋರ್ಡ್ ಅಲ್ಲಿ, ಅವಾಗ ನೋಡಕ್ ಹೋಗಿದ್ದಾಗ್ಲೂ ಕೂಡ ತುಂಬಾ ಜನ ಆಶ್ಚರ್ಯ ಪಟ್ರು. ಹಾ, ಇಬ್ರಿಗೂ ಆಗಿದ್ಯಾ ನಿಮ್ಗೆ, ಲಕ್ಕಿ ಬಿಡಿ ನೀವು ಅಂತ. ಇಲ್ಲಿ ಒಂದ್ಸರಿ admission ಸಿಕ್ಕರೆ 12th ವರೆಗೂನು ಅಲ್ಲೇನೆ ಓದ್ಬೋದು. ಅದಕ್ಕೋಸ್ಕರ ಇವಾಗ ಪಾಪುಗೆ ನಾವು ನರ್ಸರಿಗೆ ಹಾಕಿರೋದ್ರಿಂದ ನಾವು ಫಸ್ಟ್ ಸ್ಟ್ಯಾಂಡರ್ಡಿಗೆ ಏನೋ ಅವನಿಗೆ ಅಪ್ಲಿಕೇಶನ್ ತಗೊಳ್ಳೋ ಹಾಗಿಲ್ಲ, ಟ್ರೈ ಮಾಡೋ ಹಾಗಿಲ್ಲ. ಈಗ ಅವನು ಒಂದ್ಸರಿ admission ಸಿಕ್ಕರೆ 12th standard ವರ್ಗೂ ಮಾತಾಡಂಗಿಲ್ಲ. ಅದಕ್ಕೋಸ್ಕರ ಇಬ್ರು ಲಕ್ಕಿನೇ ಅವ್ರಿಬ್ರು ಅಂತ ಹೇಳ್ಬೋದು. ನನ್ ತಂಗಿ ಸಖತ್ ಹೇಳ್ತಾ ಇದ್ಲು, ಈ ತರ ಒಂದ್ ಸ್ಕೂಲ್ ಇದೆ ಅಂತ ನನ್ ತಂಗಿಗೆ ಹೇಳ್ತಾ ಇದ್ದೆ. ಅದಕ್ಕೆ ಟ್ರೈ ಮಾಡಿ, ಫಸ್ಟ್ ಟ್ರೈ ಮಾಡಿ, ಸಿಕ್ಕರೆ ಹೋಗ್ಲಿ ಅಂತ. ನಾವು ಎಲ್ಲ ಸ್ವೆಟರ್ ಸಮೇತ ಎಲ್ಲ ಒಂದೊಂದ್ ಸೆಟ್ ತಗೊಂಡ್ವಿ ಇಬ್ರಿಗೂನು ಕೂಡ. ಎಲ್ಲ ಬಿಲ್ ಮಾಡಿಸ್ಕೊಂಡು ಮನೆಗ್ ಬಂದೆ ನಾನು. ಅದ್ ಮಾರನೇ ಬೆಳಿಗ್ಗೆ ನಾನು ವಿಡಿಯೋಸ್ನ ಶೂಟ್ ಮಾಡ್ತಾ ಇದ್ದೀನಿ. ಇದು ಕ್ವಾರ್ಟರ್ಸ್ ಆಗಿರೋದ್ರಿಂದ ಬೆಳಕ್ ಬರುತ್ತೆ, ಅಷ್ಟೊಂದೇನ್ ಬೆಳಕ್ ಬರಲ್ಲ. ಮತ್ತೆ ನನಗೆ ಅಷ್ಟೊತ್ತಲ್ಲೆಲ್ಲ ರಿಂಗ್ ಲೈಟ್ ಎಲ್ಲ ಹಾಕೊಂಡ್ ಕೂಡ ಮಾಡ್ಕೊಳ್ಳೋ ಅಂತ ಪೇಶನ್ಸ್ ಇರಲ್ಲ. ಯಾಕಂದ್ರೆ ಮೂರ್ ಜನ ಜೊತೆ ನಾನು ಆಗ್ಲೇ ಅರ್ಧ ಹೋಗ್ಬಿಟ್ಟಿರ್ತೀನಿ ಕೆಲ್ಸ ಎಲ್ಲ ಮಾಡಿ. ಸೊ ಎಷ್ಟಾಗುತ್ತೆ ನಾನು ಫೋನಲ್ಲಿ ಅಷ್ಟು ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಿದ್ದೀನಿ. ಇದು ನನ್ನ ಮಾರ್ನಿಂಗ್ ಡೇ ಹೇಗಿದೆ ಅನ್ನೋದನ್ನ ನಾನು ತೋರಿಸ್ತೀನಿ. ನಾನು ಮಾರ್ನಿಂಗ್ ಯಾವಾಗ್ಲೂ 5 ಇಂದ 5:30 to 6:30 ಎದ್ಬಿಡ್ತೀನಿ. 6:30 ರಜಾ ಇದ್ರೆ ಮಾತ್ರ, ಸಂಡೇ ಆದ್ರೆ 6:30, ಇಲ್ಲಾಂದ್ರೆ ನಾರ್ಮಲ್ ಡೇಸ್ ಅಲ್ಲೆಲ್ಲ 5:30ನೇ ಎದ್ಬಿಟ್ಟು ಎಲ್ಲ ಪ್ರತಿಯೊಂದ್ ಕೆಲ್ಸನೂ ಮಾಡ್ಕೊಂಡಿರ್ತೀನಿ. ನಾನು ರಾತ್ರಿನೇ ಮಷಿನ್ ಆನ್ ಮಾಡಿದ್ದೆ, ಆದ್ರೆ ಒಣಗಾಕಿರ್ಲಿಲ್ಲ ಬಟ್ಟೆನ. ಅದಕ್ಕೋಸ್ಕರ ನಾನು ಬಟ್ಟೆ ಕೂಡ ಒಣಗಾಕೊಳ್ಳೋಣ ಅಂತ. ಹಿಂದ್ಗಡೆ ಈ ತರ ಸ್ಪೇಸ್ ಇದೆ, ಬಟ್ಟೆ ಎಲ್ಲ ಹಾಕೊಳಕ್ಕೆ ಏನು ಹಿಂಸೆ ಆಗಲ್ಲ. ಮಳೆ ಬಂದ್ರೂನು ಕೂಡ ಬಟ್ಟೆ ಹಾಕಿದ್ರು ಏನು ಒದ್ದೆ ಏನಾಗಲ್ಲ, ಅಲ್ಲಿ ಈ ಎಲ್ಲ ಮಾಡ್ಕೊಬೋದು. ಮೈಸೂರಲ್ಲಿ ಕೂಡ ಫಸ್ಟ್ ಟ್ರೈನ್ ಬಂದಿದೆ ಅಲ್ವಾ ನಿನ್ನೆ, ಸ್ವಲ್ಪನೇ ಬಂತು, ಇನ್ನೊಂದ್ ಸ್ವಲ್ಪ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಮತ್ತೆ ಇವಾಗ ನಾನು ಅಲ್ಲೇ ಗಿಡಗಳನ್ನ ಹಾಕೊಂಡಿದೀನಿ. ಆ ಗಿಡಗಳು ಏನಾಗ್ಬಿಟ್ಟಿದೆ ಅಂತ ಅಂದ್ರೆ ವೀಳ್ಯದೆಲೆ ಎಲ್ಲ ಚೆನ್ನಾಗ್ ಬಂದಿದೆ, ಆದ್ರೆ ಅದು ಒಂದಕ್ಕೊಂದು ಕನೆಕ್ಟ್ ಆಗ್ಬಿಟ್ಟಿದೆ, ಜಾಯಿಂಟ್ ಆಗ್ಬಿಟ್ಟಿದೆ. ಅದಕ್ಕೆ ಯಾವ್ದು ಪಕ್ಕ ಪಕ್ಕ ಪಾಟ್ ಇಟ್ಟಿದೀವಲ್ವಾ, ಅದು ಒಂದೇ ಪಾಟಲ್ಲಿ ನಾವು ಕಟ್ಬೇಕಿತ್ತು ಎಲ್ಲ ಸೇರ್ಬಿಟ್ಟು. ಅದ್ ಚೆನ್ನಾಗ್ ಬರ್ತಿದ್ಯಲ್ಲ ಅಂದ್ಬಿಟ್ಟು ಬಿಟ್ಬಿಟ್ವಿ, ನಮಗೂ ಗೊತ್ತಾಗ್ಲಿಲ್ಲ. ಅದ್ ಫುಲ್ ಅಕ್ಕಪಕ್ಕ ಅದನ್ನ ಜರುಗ್ಸಕ್ ಆಗಲ್ಲ, ಇವಾಗ ಎಲ್ಲ ಚೆನ್ನಾಗ್ ಬಂದಿದೆ. ದೇವ್ರಿಗೆಲ್ಲ ನಾನು ಪೂಜೆಗೆಲ್ಲ ಇಲ್ಲೇ ತಗೊಂತೀನಿ. ಅದಾದ್ಮೇಲೆ ಇದನ್ನೆಲ್ಲ ನಮ್ಮ ಮನೆಯವ್ರನ್ನ ಮಾಡ್ಕೊಡ್ತಾರೆ ಯಾವಾಗ್ಲೂ. ಆದ್ರೆ ಅವ್ರು ಇಲ್ಲ, ವಾಕಿಂಗ್ ಹೋಗ್ಬಿಟ್ಟಿದ್ರು ಮಕ್ಳ ಜೊತೆ. ಹಾಗಾಗಿ ನನಗೂ ಕೆಲ್ಸ ಮುಗ್ದಿದ್ರಿಂದ ನಾನೇ ಮಾಡ್ಕೊಂತಾ ಇದ್ದೀನಿ ಇವತ್ತು ಕೆಲ್ಸ. ಒಂದ್ ಒಂದ್ ಕೆಲ್ಸದಲ್ಲಿ ಹೆಲ್ಪ್ ಮಾಡ್ತಾರಲ್ಲ, ಅವಾಗ ಖುಷಿ ಆಗುತ್ತೆ, ಮತ್ತೆ ನಮಗ್ ಕೂಡ ಕೆಲ್ಸ ಕಡಿಮೆ ಆಗುತ್ತೆ.
ನೈಟೇ ಪಾತ್ರೆ ಎಲ್ಲ ತೊಳೆದಿರೋದ್ರಿಂದ ಎಲ್ಲ ಜೋಡಿಸ್ಕೊಂಡು ನಾನು ಸ್ವಲ್ಪ ಕಿಚನ್ನ ನೀಟ್ ಮಾಡ್ಕೊಂಡೆ. ಪಾತ್ರೆ ತೊಳಿಬೋದು, ಜೋಡ್ಸಕ್ಕಾಗಲ್ಲ. ಬಟ್ಟೆನೂ ಅಷ್ಟೇ ತೊಳಿಬೋದು, ಒಣಗಾಕಕ್ಕಾಗಲ್ಲ, ಬಡ್ಸಕ್ಕಾಗಲ್ಲ. ಈ ತರ ಆಗ್ಬಿಡುತ್ತಲ್ವಾ ನಮ್ ಲೇಡೀಸಿಗೆ. ಇದಾದ್ಮೇಲೆ ನಾನು ಸ್ವಲ್ಪ ಪಡ್ಡು ಮಾಡೋಣ ಅಂತ ಪಡ್ಡು ಮಾಡ್ತಾ ಇದ್ದೀನಿ. ಮಸಾಲೆ ಎಲ್ಲ ಹಾಕಿ ಮಾಡಿದ್ರೆ ಮಕ್ಳಿಗೆ ಇಷ್ಟ ಆಗುತ್ತೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಬಂದ್ರು. ನನಗೆ ಒಂದ್ ಕಪ್ ಆಫ್ ಟೀ ಇರ್ಲೇಬೇಕು ಯಾವಾಗ್ಲೂನು. ಅದಕ್ಕೋಸ್ಕರ ಯಾವಾಗ್ಲೂ ಅಂತ ಅಂದ್ರೆ ಈವ್ನಿಂಗ್ ಏನ್ ತಗೊಳಲ್ಲ, ಯಾವಾಗಾದ್ರೂ ಅಪರೂಪ ಈವ್ನಿಂಗ್ ಮಾಡೋದು. ಮಾರ್ನಿಂಗು ಒಂದ್ ಸ್ವಲ್ಪ ಏನೋ ಒಂಥರ ಫ್ರೆಶ್ನೆಸ್ ಅನ್ಸುತ್ತೆ ಟೀ ಇಲ್ಲ ಅಂತ ಅಂದ್ರೆ. ಪಡ್ಡು ಜೊತೆಗೆ ಟೊಮೊಟೊ ಗೊಜ್ಜು ಕೂಡ ಮಾಡಿದ್ದೆ, ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ. ನನ್ ಮಗಂಗಂತೂ ಪಡ್ಡು ಸಖತ್ ಇಷ್ಟ ಆಗುತ್ತೆ, ಅದಕ್ಕೆ ಯಾವಾಗ ಅವಾಗ ಮಾಡ್ತಾ ಇರ್ತೀನಿ. ನನಗೆ ಇವಾಗ ಎಕ್ಸಾಮ್ ಇದ್ದಿದ್ರಿಂದ ಜಾಸ್ತಿ ವಿಡಿಯೋಸು ಆಮೇಲೆ ಡೈಲಿ ವ್ಲಾಗ್ಸ್ ಎಲ್ಲ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ, ಅದಕ್ಕೋಸ್ಕರ ನಾನು ಮಾಡ್ತಿರ್ಲಿಲ್ಲ. ಅದಾದ್ಮೇಲೆ ನಾನು ಇವಾಗ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡ್ಕೊಂತಾ ಇದ್ದೀನಿ. ಮಾಡ್ಬೇಕು ಅಂತ ಇರುತ್ತೆ, ಆದ್ರೆ ಮಕ್ಳು ಮನೇಲಿದ್ರೇನೆ ಸ್ವಲ್ಪ ಕೆಲ್ಸಗಳೆಲ್ಲ ಲೇಟ್ ಆಗುತ್ತೆ ಅಂತ ಹೇಳ್ಬೋದು. ಅದು ಅವ್ರ ಸ್ಕೂಲಿಗೆ ಹೋದ್ರೆ ಆ ಸ್ಕೂಲಿಗೆ ಹೋಗೋ ಟೈಮಿಗೆಲ್ಲ ಅವ್ರನ್ನ ಮಾಡಿ ಕಲ್ಸಿರ್ತೀವಲ್ವ, ಇನ್ನೇನು ನನ್ ಕೆಲ್ಸ ಉಳ್ದಿರಲ್ಲ ಆ ಟೈಮಲ್ಲಿ. ಕಸ ಗುಡ್ಸೋದು, ಮನೆ ಒರ್ಸೋದು, ಮತ್ತೆ ನನ್ ಕೆಲ್ಸ ಏನಿರುತ್ತೆ ಅದನ್ನ ಮಾಡ್ಕೊಳ್ಳೋದು, ಸ್ವಲ್ಪ ವರ್ಕೌಟಿಗೆ ಹೋಗೋದು, ಆ ತರ ಮಾಡ್ಕೊಂತೀನಿ. ಅವ್ರ ಮನೇಲಿದ್ರೇನೆ ಸ್ವಲ್ಪ ಅದ್ ಬೇಕು ಇದ್ ಬೇಕು ಎಲ್ಲ ಫುಲ್ ಏನ್ ಆರ್ಗನೈಸ್ ಮಾಡಿರ್ತೀವಿ ಅದು ಇದ್ದಿದ್ ಜಾಗದಲ್ಲಿ ಇರಲ್ಲ. ಅದಕ್ಕೋಸ್ಕರ ಪದೇ ಪದೇ ಮಾಡ್ತಾ ಇರ್ಬೇಕಾಗತ್ತೆ. ಇದು ನಮ್ಮ ಲೇಡೀಸಿಗೆ ಇನ್ನ 2 ಮಂತ್ಸ್ ಹೀಗೇನೆ ಅಂತ ಅನ್ಕೊಂತೀನಿ. ಯಾಕಂದ್ರೆ ಅವರಿಗೆ ಮೇ ಲಾಸ್ಟ್ ವೀಕ್ ಮತ್ತೆ ಜೂನ್ ಫಸ್ಟ್ ವೀಕ್ ಅಲ್ಲಿ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಲ್ವಾ. ನಮ್ಮನೆ ಜೂನ್ ಫಸ್ಟಿಗೆ ಚೋಟು ಅವ್ರಿಗೆ, ಮೇಗೆ ಇವಳಿಗೆನೆ ಸ್ಟಾರ್ಟ್ ಆಗ್ಬಿಡುತ್ತೆ ದೊಡ್ಡೋಳಿಗೆ. ನೋಡೋಣ ಅಲ್ಲಿವರೆಗೂ ಯಾವ ತರ ಇರುತ್ತೆ ಅಂತ. ಅದಾದ್ಮೇಲೆ ನಾನು ಕ್ಲಾತ್ಸ್ ಕೂಡ, ನಾನು ಈವ್ನಿಂಗ್ ಸ್ವಲ್ಪ ಟೈಮ್ ಇದ್ರೂನು ನಾನು ಅದನ್ನೆಲ್ಲ ಮಡ್ಸಕ್ ಹೋಗಲ್ಲ. ಯಾಕಂದ್ರೆ ನಾನು ಮಾರ್ನಿಂಗ್ಗೆ ಒಂದ್ ಕಡೆಯಿಂದ ಎಲ್ಲ ಕೆಲಸ ಮಾಡ್ಕೊಂಡ್ಬಿಟ್ರೆ, ಎಲ್ಲ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ ಬಂದ್ಬಿಟ್ರೆ ನನಗೊಂಥರ ನೆಮ್ಮದಿ ಆಗುತ್ತೆ. ಅದಕ್ಕೋಸ್ಕರ ನಾನು ಈವ್ನಿಂಗ್ ನಾನು ಮಾಡ್ಕೊಳಕ್ ಹೋಗಲ್ಲ. ವಾಕ್ ಎಲ್ಲ ಹೋಗಿ ಬಂದಿರ್ತೀವಿ, ಮತ್ತೆ ಅಡ್ಗೆ ಎಲ್ಲ ಮಾಡೋದಿರುತ್ತೆ. ಮಕ್ಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಸ್ವಲ್ಪ ಟಿವಿ ಎಲ್ಲ ನೋಡಿದ್ರೆ ನನ್ಗೆ ಟೈಮ್ ಪಾಸ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಟ್ಕೊಂತಾ ಇದ್ದೀನಿ. ತುಂಬಾ ಕಡೆ ಕಡೆ ಆಗ್ಬಿಟ್ಟಿದೆ. ಮಕ್ಳಿಗೆ ಹೇಳ್ತಾ ಇದ್ದೀನಿ, ಮಕ್ಳು ಮನೇಲೇ ಇರೋದ್ರಿಂದ ಅವರೇ ಎಲ್ಲ ತಗೊಳಕ್ ಹೋಗ್ತಾರಲ್ವಾ, ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಆಗ್ಬಿಡುತ್ತೆ. ಇವಾಗ ಊರಿಗೆ ಹೋಗಕ್ಕೆ ಹಬ್ಬಕ್ಕೆ ಹೋಗ್ಬೇಕು ಅನ್ಕೊಂಡಿದೀವಿ. ಹಬ್ಬಕ್ಕೆ ಹೋಗ್ಬೇಕಲ್ವಾ, ಅವಾಗ ಒಂದ್ ಸ್ವಲ್ಪ ಫೋಲ್ಡಿಂಗ್ ಎಲ್ಲ ನಿಮ್ಮ ಹತ್ರನೇ ಮಾಡಿಸ್ತೀನಿ ಸರಿ ಅಂತ ಹೇಳಿದೀನಿ, ನೋಡೋಣ. ಅದಾದ್ಮೇಲೆ ಹೊಸಾದು ಬಟ್ಟೆಗಳಿದ್ವಿ ಒಂದ್ ಸ್ವಲ್ಪ, ಅದನ್ನೆಲ್ಲ ನೋಡ್ತಾ ಇದ್ದೀನಿ. ಹಬ್ಬಕ್ಕಾಗುತ್ತಾ, ಯಾವ್ಯಾವ್ದು ಮ್ಯಾಚ್ ಇದೆ ಅಂತ ಎಲ್ಲ ನೋಡ್ತಾ ಇದ್ದೆ. ಸ್ವಲ್ಪ ಇದೆ, ಅದಕ್ಕೆ ಟಾಪ್ಸ್ ಇರ್ಲಿಲ್ಲ, ಟಾಪ್ಸ್ ಬೇಕಿತ್ತು. ಒಂದೇ ದೊಡ್ಡವಳಿಗೆ ಜೀನ್ಸ್ ಟಾಪ್ ಇದೆ, ಇಲ್ಲ ಅದ್ ತಗೊಂಬರ್ಬೇಕು ಹಬ್ಬಕ್ಕೆ. ಇವಳಿಗೆ ಜೀನ್ಸ್ ತಗೊಂಬರ್ಬೇಕು ಚಿಕ್ಕವಳಿಗೆ. ನೋಡೋಣ ಶಾಪಿಂಗ್, ಹಬ್ಬ ಶಾಪಿಂಗು, ಯುಗಾದಿ ಹಬ್ಬ ಶಾಪಿಂಗ್ ಯಾವಾಗ ಹೋಗ್ತೀವಿ ಅಂತ ಆ ವಿಡಿಯೋಸ್ ಕೂಡ ನಾನು ನಿಮ್ ಜೊತೆ ಅಪ್ಲೋಡ್ ಮಾಡ್ತೀನಿ.
ಹಬ್ಬಕ್ಕೆ ಊರಿಗೆ ಹೋಗೋಣ ಅನ್ಕೊಂಡಿದೀವಿ. ನಮ್ಮ ಊರು ಹಳ್ಳಿ, ಚಿಕ್ಕ ಹಳ್ಳಿ, ಚಿಕ್ಕ ಮನೆ, ಪುಟ್ಟ ಮನೆ. ನಮ್ಮ ಮನೆ ಹೇಗಿದೆ, ನಾವ್ ಯಾವ ತರ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ, ನನ್ನ ಅತ್ತೆ ಮಾವನ್ ಜೊತೆ ಎಲ್ಲ ನಾವು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನೋಡೋಣ, ಈ ಸರಿ ನಮ್ಮ ಮನೆಯವ್ರು ರಜಾ ಹಾಕೊಂತೀನಿ, ಹೋಗೋಣ ಅಂತ ಹೇಳಿದ್ದಾರೆ. ಮಕ್ಳು ಕೂಡ ರಜಾ ಇರೋದ್ರಿಂದ ಯಾವ ಹಬ್ಬಕ್ಕೂ ನಾವ್ ಅಷ್ಟು ಹೋಗಿರ್ಲಿಲ್ಲ. ಯಾಕಂದ್ರೆ ಪಾಪು ಅಲ್ಲಿ ತುಂಬಾನೇ ಹಠ ಮಾಡ್ತಾನೆ, ಮತ್ತೆ ನಮ್ಮ ಅಮ್ಮನ್ ಮನೆಗೆ ಹೋಗ್ಬೇಕು ಅಂತಾನೆ. ಅದಕ್ಕಾಗಿ ಈ ಸರಿ ನೋಡೋಣ, ಟ್ರೈ ಮಾಡೋಣ, ಹೋಗೋಣ ಅಂತ ಅನ್ಕೊಂಡಿವಿ ಇದೀವಿ. ಅದಾದ್ಮೇಲೆ ಫೋಟೋ ಕೂಡ ತೆಗ್ಸೋದಿತ್ತಲ್ವಾ, ನಾನೇ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದೀನಿ. ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿರೋದ್ರಿಂದ. ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.